ಬಿಗ್ ಬಾಸ್ ಕನ್ನಡ ಹನ್ನೊಂದು ರಿಯಾಲಿಟಿ ಶೋ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಸಾರವಾಯಿತು. ಈ ಬಾರಿ ಕಿಚ್ಚ ಸುದೀಪ್ ಈ ಕಾರ್ಯಕ್ರಮದ ನಿರೂಪಣೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಈ ಬಿಗ್ ಬಾಸ್ ಶೋ ಪ್ರಾರಂಭವಾಗಿ ಐವತ್ತಕ್ಕೂ ದಿನ ಹೆಚ್ಚು ದಿನಗಳಾಗಿವೆ. ಇದೀಗ ಈ ಬಾರಿ ಈ ಸ್ಪರ್ಧೆಯಲ್ಲಿ ಗೆಲ್ಲೋದು ಯಾರು ಎನ್ನುವ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಹೌದು, ದಿನದಿಂದ ದಿನಕ್ಕೆ ಕುತೂಹಲ ಹುಟ್ಟಿಸುತ್ತಿರುವ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಬಗ್ಗೆ ಇಂದು ಮಾತನಾಡಲೇಬೇಕು. ದಿನಗಳು ಹತ್ತಿರವಾಗುತ್ತಿದ್ದಂತೆ ವಿಜೇತ ಯಾರಾಗ್ತಾರೆ ಎನ್ನುವ ಬಗ್ಗೆ ಕೆಲವರ ತಲೆಯಲ್ಲಿ ಇದೆ. ಈ ಪೈಕಿ ಹನುಮಂತ ಲಮಾಣಿ ಬಹುತೇಕ ಗೆಲ್ಲುವುದು ಫಿಕ್ಸ್ ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಕಾರಣವೂ ಇದೆ. ಬಡ ಕುಟುಂಬದಿಂದ ಬಂದ ಹನುಮಂತ ಕಷ್ಟಪಟ್ಟು ತನ್ನ ಹಾಡುಗಾರಿಕೆ ಮೂಲಕ ಬಿಗ್ ಬಾಸ್ ಸ್ಪರ್ಧಿಯಾಗುವ ಹಂತಕ್ಕೆ ಬಂದಿದ್ದಾನೆ ಅಂದ್ರೆ ಅಷ್ಟು ಸರಳವಲ್ಲ. ಅಲ್ಲದೆ ಇದು ದೊಡ್ಮನೆಯಲ್ಲಿ ಬಹುತೇಕ ದೊಡ್ಡ ಕಲಾವಿದರ ಮಧ್ಯೆ ತಾನೂ ಯಾರಿಗೂ ಕಡಿಮೆ ಇಲ್ಲ ಎನ್ನುವಂತೆ ಆಟವಾಡುತ್ತಿದ್ದಾನೆ. ಮಂಕಾಗಿದ್ದ ಈ ಶೋಗೆ ಹನುಮಂತ ಎಂಟ್ರಿ ಕೊಟ್ಟ ಮೇಲೆ ಒಂದು ಕಳೆ ಬಂತು ಎನ್ನುವುದು ನೆಟ್ಟಿಗರ ಮಾತು. ಇದು ಬಹುತೇಕ ಸತ್ಯ ಅಂದ್ರೆ ತಪ್ಪಾಗಲಿಲ್ಲ. ಅಷ್ಟೇ ಅಲ್ಲದೆ ಛಲ ಬಿಡದೆ, ಯಾರಿಗೂ ಮೋಸ ಮಾಡದೆ, ಮನಸ್ಸು ನೋಯಿಸದೆ ಆಟವಾಡುತ್ತಿರುವ ಹನುಮಂತನ ಮೇಲೆ ಪ್ರೇಕ್ಷಕರ ಪ್ರೀತಿ ಹೆಚ್ಚಾಗಿದೆ. ಇನ್ನು ಕಳೆದ ಕೆಲವು ತಿಂಗಳ ಹಿಂದೆ ಹನುಮಂತ ಟಿವಿ ಸ್ಟಾರ್ ಆದರೂ ಆರ್ಥಿಕವಾಗಿ ಹಿಂದೆ ಬಿದ್ದಿರುವ ವಿಚಾರ ವಿಡಿಯೋ ಒಂದು ವೈರಲ್ ಆಗಿತ್ತು. ಬೇಕರಿ ಬೇಕರಿಯೊಂದರ ಬಳಿ ಸಾಮಾನ್ಯರಂತೆ ನಿಂತಿದ್ದ. ಅಲ್ಲದೆ ಅಲ್ಲಿಯವರು ಕೇಳಿದಾಗ ತನ್ನ ಬಡತನ ಸ್ಥಿತಿ ಬಗ್ಗೆ ಹೇಳಿಕೊಂಡು ಎಲ್ಲಾದರೂ ಕಾರ್ಯಕ್ರಮ ಇದ್ರೆ ಕರೀರಿ ಬರ್ತೀನಿ ಅಂತ ಹೇಳಿದ್ದು ವೈರಲ್ ಆಗಿತ್ತು. ಹೀಗೆ ಹಲವಾರು ವಿಚಾರಗಳು ಮತ್ತು ಅವರ ಮನೆ ಸ್ಥಿತಿ ಹಾಗೂ ಬಿಗ್ ಬಾಸ್ ಶೋನಲ್ಲಿ ಹನುಮಂತನ ಹಾಸ್ಯದ ಮಾತುಗಳು, ಆಟದ ರೀತಿ ಎಲ್ಲವನ್ನು ನೋಡಿದಾಗ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಈತನೇ ಎನ್ನುವುದು ಬಹುತೇಕ ಖಚಿತವಾದಂತಿದೆ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ವಿಚಾರಗಳಿವೆ. ಕಳೆದ Telugu Bigg Boss show winner ರೈತನ ಮಗ ಪ್ರಶಾಂತ್ ಆಗಿದ್ದು, ಮೊನ್ನೆಯಷ್ಟೇ ಮುಗಿದ ಮರಾಠಿ ಬಿಗ್ ಬಾಸ್ ಶೋನಲ್ಲಿ ರೀಲ್ಸ್ ಮಾಡುತ್ತಿದ್ದ ವೈರಲ್ ಆಗಿದ್ದ ಸೂರಜ್ ಚವ್ಹಾಣ್ ಕಡು ಬಡವ. ಹೀಗೆ ಎಲ್ಲರನ್ನು ನೋಡ್ತಾ ಹೋದ್ರೆ ಈ ಬಾರಿ ಕನ್ನಡ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಎನ್ನುವುದಕ್ಕೆ ಹೇಳಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ ಸಹ ಹನುಮಂತನೇ ಗೆಲ್ಲಬೇಕು ಅಂತ ಬಹುತೇಕ ಜನರು ಆಶಿಸುತ್ತಿದ್ದಾರೆ. ಆದರೆ ಬಿಗ್ ಬಾಸ್ ಮೈಂಡ್ನಲ್ಲಿ ಯಾರಿದ್ದಾರೆ ಎನ್ನುವುದು ಕಾಯಬೇಕು.